ಅದರ ಮನೆ ಮನೆಗೆ ಹೋಗಿ ಇನ್ಯೂಮೇಷನ್ನು ಸೆನ್ಸಸ್ ಮಾಡುವಂಥದ್ದು ಕೇಂದ್ರ ಸೆನ್ಸಸ್ ಯಾಕೆ ಪ್ರಕಾರ ಇಲ್ಲ ಇದು ಒಂದು ಎರಡನೇದಾಗಿ ಅದರಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ ವೀರಶೈವ ಲಿಂಗಾಯತ ಒಂದು ಜಾತಿ ಮಾಡಿದ್ದಾರೆ ಲಿಂಗಾಯತ ವೀರಶೈವ ಅಂತೊಂದು ಜಾತಿ ಮಾಡಿದ್ದಾರೆ ಪ್ರತಿಯೊಂದು ಸಮುದಾಯದಲ್ಲಿ ಇಪ್ಪತ್ತೈದು ಮೂವತ್ತು ಉಪಪಂಗಡಗಳನ್ನು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ ಆಮೇಲೆ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಅದೊಂದು ಬೇರೆ ಕಾಲಮ್ ಮಾಡಿದ್ದಾರೆ ಎಲ್ಲ ಸಮಾಜದಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಇರೋ ರೀತಿಯಲ್ಲಿ ಕನ್ವರ್ಟೆಡ್ಗೆ ಯಾವುದೇ ಕಾಲಮು ಎಲ್ಲೂ ಇಲ್ಲ ಸಂವಿಧಾನದಲ್ಲಿ ಇಲ್ಲ ಕಾನೂನು ಇಲ್ಲ ಅದನ್ನು ಮಾಡಿತ್ತು ಹೀಗೆ ಸಂಪೂರ್ಣವಾಗಿ ಗೊಂದಲಮಯ ಮಾಡಿದ್ದಾರೆ ಸಮಾಜವನ್ನು ಒಡೆಯೋದಲ್ಲ ಚೂರು ಚೂರು ಮಾಡಿತ್ತು ಆದ್ದರಿಂದ ಇದು ಸದುದ್ದೇಶದಿಂದ ಕೂಡಿದ್ದಲ್ಲ ರಾಜಕೀಯ ಉದ್ದೇಶದಿಂದ ಕೂಡಿದ್ದು ಇದರ ಪುನರ್ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಏನು ಏನಿದೆ ಅದಕ್ಕೆ ಬದಲಾವಣೆ ಆಗಬೇಕು ಕೇಂದ್ರ ಸರ್ಕಾರ ಈಗಾಗಲೇ ಸೆನ್ಸಸ್ ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕಾಗಿ ಕಾಯಬೇಕು ಯಾರನ್ನೂ ಮೆಚ್ಚಿನ ಸಲುವಾಗಿ ಮುಖ್ಯಮಂತ್ರಿ ಮಾಡಬಾರ್ದು ವಿಚಾರವಾಗಿ ಮತಾಂತರಗೊಳ್ಳಕ್ಕೆ ಕಾನೂನಲ್ಲಿ ಅವಕಾಶ ಇದೆ ಸ್ವತಂತ್ರವಿದೆ ಅವ್ರು ನಾವು ಒತ್ತಾಯ ಪೂರ್ವಕವಾಗಿ ನೋಡ್ರಿ ಮತಾಂತರ ನಿಷೇಧ ಕಾನೂನು ಕರ್ನಾಟಕದಲ್ಲಿದೆ ನಮ್ಮ ಸರ್ಕಾರ ಮಾಡಿದ್ರು ಇನ್ನ ಇವ್ರೇನು ತಂದೆ ಮುಖಾಂತರ ಕಾನೂನು ಕೇಂದ್ರದಲ್ಲಿ ಕೂಡ ಇದೆ ಮಹಾತ್ಮ ಗಾಂಧಿಯವರ ಕಾಲೇಜಿನೂ ಕೂಡ ಇದೆ ಆಯ್ತಾ ಹೀಗಾಗಿ ಒತ್ತಾಯ ಪೂರ್ವಕವಾಗಿ ಮತಾಂತರ ಆವೇಶಕಾಗಿ ಮತಾಂತ್ರಕ್ಕೆ ಯಾವಾಗಲೂ ನಿಷೇಧ ಇದ್ದೇ ಇಲ್ಲ ಇವರು ಅದಕ್ಕೆ ಕಣ್ಣು ಮುತ್ಕೊಂಡು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಕೇವಲ ಊಟಗಳು ನನ್ನಕ್ಕೆ ಏನು ಸಮುದಾಯವನ್ನು ಎಷ್ಟಕ್ಕೆ ಸೇರಿಸಬೇಕು ಆಲ್ಮೀಕಿ ಸಮುದಾಯದವರು ಏನು ಅದನ್ನು ಸೇರ್ಪಡೆ ಮಾಡಿ ನಮ್ಮನ್ನು ಸೇರ್ಪಡೆ ಮಾಡಿದೆ ಅದೆಲ್ಲ ಚರ್ಚೆ ಆಗಿದೆ ಕಷ್ಟ ನಿಮ್ಮ ಎಲ್ಲ ಸಮುದಾಯಗಳ ವಿಶ್ವಾಸವನ್ನು ತಗೊಂಡು ಇವತ್ತು ಈಗ ನಾನಿದ್ದಾಗ ವಾಲ್ಮೀಕಿ ಸಮಾಜಕ್ಕೆ ಮೂರಿಂದ ಏಳು ಪರ್ಸೆಂಟ್ ಮಾಡಿದೆ ಎಸ್ಸಿಗೆ ಹದಿನೈದು ದಿವಸ ಹದಿನೇಳು ಮಾಡಿದೆ ಅದ್ರ ಪ್ರಕಾರ ಈಗ ನಡೀತಾ ಇಲ್ಲ ಈ ಒಂದು ಸಂಪೂರ್ಣ ದೇಶದಲ್ಲಿ ನಡೀತಾ ಇಲ್ಲ ಇನ್ನು ಏನೇ ಅದು ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಸೆನ್ಸಸ್ ಏನಾಗುತ್ತೆ ಕೇಂದ್ರ ಸರ್ಕಾರ ಅದರ ಆಧಾರದ ಮೇಲೆ ಜನಸಂಖ್ಯೆ ಗೊತ್ತಾಗುತ್ತೆ ಜನಸಂಖ್ಯೆ ಆಧಾರದ ಮೇಲೆ ಮುಂದಿನ ಕಾಣುತ್ತೆ ಸರಿ ಗಣಪತಿ ಗಣವೈಜ್ಞಾನಿಕವಾಗಿ ಸರಿ ಗಣಪತಿ ವಿಸರ್ಜನೆಯ ವೇಳೆ ಸಂದರ್ಭದಲ್ಲಿ ಡಿ ಜೆ ಹಚ್ಚಿದಂಥವ್ರ ವಿರುದ್ಧ ಬಹುತೇಕವಾಗಿ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತ ಇದು ಡಿ ಜೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ನಡ್ಕೊಂಡಿದ್ದಾರೆ ಇಲ್ಲಿ ರಾಜ್ಯ ಸರ್ಕಾರ ಇದೆಯೋ ಇಲ್ಲವೋ ಅಂತ ಅನಿಸ್ತಾ ಇದೆ ಆ ಕಡೆ ಧಾರವಾಡ ಜಿಲ್ಲೆಯಲ್ಲಿ ಡಿ ಜೆ ಅಲೋವ್ ಮಾಡಿದ್ದಾರೆ ನಮ್ಮ ಹಾವೇರಿಗೆ ಅಲೋ ಮಾಡ್ತಾ ಇಲ್ಲ ಬೆಳಗಾವಿ ಡಿವಿಷನ್ ಎಲ್ಲ ಅಲೋವ್ ಮಾಡಿದ್ದಾರೆ ದಾವಣಗೆರೆ ಡಿವಿಷನ್ ಅಲೋ ಮಾಡ್ತಾರೆ ಇದು ಭಾಳ ವಿಚಿತ್ರವಾಗಿರುವಂಥ ಸನ್ನಿವೇಶ ಇವತ್ತು ಹೈಕೋರ್ಟ್ ಏನು ಹೇಳ್ತದೆ ಸಟನ್ ಡಿಸಿಬಲ್ ಕೆಳಗಡೆ ನೀವು ಇರಬೇಕು ಅನ್ನೋಂಥದ್ದು ಆ ಕಾನೂನನ್ನು ಸಾರ್ವತ್ರಿಕವಾಗಿ ಎಲ್ಲರಿಗೂ ಮಾಡಬೇಕಾದ್ರೆ ಪ್ರಾಬ್ಲಮ್ ಇಲ್ಲ ಡಿ ಜಿ ಹಚ್ಕೊಂಡ್ರೂ ಕೂಡ ಒಂದು ಒಂದು ನಿಯಮಿತವಾಗಿ ಆ ಡಿಸಿಬಲನ್ ಮೇಂಟೈನ್ ಮಾಡಬೇಕಾಗತ್ತೆ ಅನ್ನೋಂಥ ಸರ್ ನಾವೆಲ್ಲ ಇದ್ದಾಗ ಹಂಗೆ ಈಗ ಏನು ಈ ಗಣೇಶ ಆಚರಣೆ ಮಾಡುವ ಒಂದು ಗ್ರೂಪ್ ಹುಮ್ಮಸ್ಸಿಗೆ ತಣ್ಣೀರು ಹೆಚ್ಚುವಂಥ ಕೆಲಸ ಇಲ್ಲ ಸರ್ ಈಗ ಬಹುತೇಕ ಎಲ್ಲೆಡೆ ಕೂಡ ಎಫ್ಐಆರ್ ಆಗಿದೆ ಸರ್ ಈ ಕಾರ್ಯಕರ್ತರ ಮೇಲೆಲ್ಲ ಎಫ್ಐ ಆರ್ ಕೂಡಲೇ ತೆಗಿಬೇಕು